ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳು ನಿಮಗೆ ಏನಾರು ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಷಯ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್, ಈ ರೋಗದ ಬಗ್ಗೆ ಸ್ನೇಹಿತರೆ. ಇದು ಚಿಕ್ಕ ಮಕ್ಕಳಲ್ಲಿ ಬರ್ತಕ್ಕಂಥ ಬೆಳವಣಿಗೆಯ ಒಂದು ರೋಗ ಸ್ನೇಹಿತರೆ. ಸೊ ಹೀಗಾಗಿ ಈ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರಲ್ಲಿ ಯಾವ ಲಕ್ಷಣಗಳಿರುತ್ತೆ ಮತ್ತು ಇದಕ್ಕೆ ಕಾರಣಗಳೇನು ಮತ್ತು ಹೋಮಿಯೋಪತಿಯ ದೃಷ್ಟಿಕೋನ ಇದಕ್ಕೆ ಹೇಗಿರುತ್ತೆ ಮತ್ತು ಇದರ ಒಂದು ಚಿಕಿತ್ಸೆ ಹೋಮಿಯೋಪತಿಯಲ್ಲಿ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಇದು ಚಿಕ್ಕ ಮಕ್ಕಳಲ್ಲೇ ಕಂಡುಬರ್ತಕ್ಕಂಥ ಒಂದು ರೋಗ, ಮೆದುಳಿನ ಬೆಳವಣಿಗೆಯ ಕುಂಠಿತದಿಂದ ಬರ್ತಕ್ಕಂಥ ಒಂದು ರೋಗ ಸ್ನೇಹಿತರೆ. ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತಲೂ ನಾವು ಹೇಳ್ತೀವಿ. ಈ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರಲ್ಲಿ ಮೊದಲನೇದಾಗಿ ನಾವೇನು ನೋಡ್ತೀವಿ ಅಂತ ಹೇಳಿದರೆ, ಮಗು ಬೆಳೀತಾ ಬೆಳೀತಾ ಮಕ್ಕಳ ಜೊತೆಗೆ ಆಡಲಿಕ್ಕೆ ಹೋಗ್ತಾ ಇರಲ್ಲ ಮತ್ತು ಮಗು ತಾಯಿಯ ಒಂದು ಸಂಬಂಧದಿಂದ ದೂರವಿರುತ್ತೆ. ಮತ್ತು ಇನ್ನೊಂದು ಏನಾಗುತ್ತೆ ಅಂತ ಹೇಳಿದರೆ, ಸೋಷಿಯಲ್ ಸ್ಮೈಲ್, ಸೋಷಿಯಲೈಸೇಷನ್ ಮಾಡಲಿಕ್ಕೆ ಹೋಗ್ತಾನೆ ಇರಲ್ಲ ಮಗು. ಸೊ ಸುಮ್ಮನೆ ಒಂದೇ ಕಡೆ ಕೂತಿರುತ್ತೆ ಅಥವಾ ತನ್ನಷ್ಟಕ್ಕೆ ತಾನೇ ಒಂದೇ ಒಂದು ಆಟ ಆಡ್ತಾ ಇರುತ್ತೆ. ಸೊ ಹೀಗಾಗಿ ತಾಯಿ ನಕ್ಕರೆ ನಗ್ತಾ ಇರಲ್ಲ ಮತ್ತು ಇದಕ್ಕೆ ಬಹಳಷ್ಟು ಕಮ್ಯುನಿಕೇಷನ್ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ಎಲ್ಲ ಮಕ್ಕಳು 2ರಿಂದ 3 ವರ್ಷಕ್ಕೆ ಮಾತನ್ನು ಕಲಿತಾರೆ. ಮಾತನ್ನು ಅಂತ ಹೇಳಿದರೆ ಅಮ್ಮ, ಅಪ್ಪ, ಅಕ್ಕ, ಅಣ್ಣ, ತಂಗಿ, ಹೀಗೆ ಏನನ್ನು ಹೇಳ್ಕೊಡ್ತೀವಿ ಆ ಮಾತುಗಳನ್ನು ಕಲಿಲಿಕ್ಕೆ ಶುರು ಮಾಡ್ತಾವೆ ಮಕ್ಕಳು. ಆದರೆ ಈ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಇರುವಂಥ ಮಗುವಿನಲ್ಲಿ ಈ ಒಂದು ನ್ಯೂನತೆ ಕಂಡುಬರೋದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಈ ಒಂದು ನ್ಯೂನತೆ ಅಂತ ಹೇಳಿದರೆ ಕಮ್ಯುನಿಕೇಷನ್ ಪ್ರಾಬ್ಲಮ್. ಯಾಕೆ ಅಂತ ಹೇಳಿದರೆ ಆ ಮಕ್ಕಳಲ್ಲಿ ಸ್ಪೀಚ್ ಸೆಂಟರ್ಸ್, ಮೆದುಳಿನಲ್ಲಿ ಇರ್ತಕ್ಕಂಥ ಸ್ಪೀಚ್ ಸೆಂಟರ್ಸ್ ಪೂರ್ತಿಯಾಗಿ ದುರ್ಬಲವಾಗಿರುತ್ತೆ ಮತ್ತು ಈ ಒಂದು ರೋಗದಲ್ಲಿ ಅಬ್ನಾರ್ಮಲ್ ನ್ಯೂರಲ್ ಮೈಗ್ರೇಷನ್ ಆಗಿರುತ್ತೆ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಅಬ್ನಾರ್ಮಲ್ ನ್ಯೂರಲ್ ಮೈಗ್ರೇಷನ್ ಅಂತ ಹೇಳಿದರೆ ಈ ಮಾತಾಡುವಂತಹ ಸ್ಪೀಚ್ ಸೆಂಟರ್ಸ್ ಅಂತ ಹೇಳಿದರೆ ಮಾತಾಡುವಂತಹ ಕೇಂದ್ರಗಳು ಮೆದುಳಿನಲ್ಲಿ ಬಹಳಷ್ಟು ವಿಕಸನವಾಗಿರಲ್ಲ, ಆ ಒಂದು ಶಕ್ತಿ ಪೂರ್ತಿಯಾಗಿ ಹೀನವಾಗಿರುತ್ತೆ ಅನ್ನೋದಕ್ಕೆ ಅಬ್ನಾರ್ಮಲ್ ನ್ಯೂರಲ್ ಮೈಗ್ರೇಷನ್ ಅಂತಲೂ ನಾವು ಕರಿತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಮಗುವಿನಲ್ಲಿ ಮಾತಾಡಲಿಕ್ಕಾಗ್ತಾ ಇರಲ್ಲ ಮತ್ತು ಬಿಹೇವಿಯರಲ್ ಪ್ರಾಬ್ಲಮ್ಸ್ ಅಂದರೆ ಚರಿತ್ರ ನಿರ್ಮಾಣದ ಒಂದು ಸಂಕುಚಿತತೆ ಈ ಒಂದು ಮಗುವಿನಲ್ಲಿ ಕಂಡುಬರುತ್ತೆ. ಏಕೆ ಅಂತ ಹೇಳಿದರೆ ಸ್ನೇಹಿತರನ್ನ ಮಾಡ್ಕೊಳ್ಳಲ್ಲ, ಮನೆಯಲ್ಲಿ ಯಾವುದೇ ಒಂದು ಮಗು ಇದ್ದರೆ ಅದ್ರ ಜೊತೆಗೆ ಮಾತಾಡಲ್ಲ, ತಾಯಿಯ ಒಟ್ಟಿಗೆ ಆಟ ಆಡಲ್ಲ, ತಂದೆಯ ಒಟ್ಟಿಗೆ ಮಾತಾಡಲ್ಲ. ಸೊ ಹೀಗಾಗಿ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಬಹಳಷ್ಟು ಕಂಡುಬರುತ್ತೆ ಈ ಒಂದು ಮಗುವಿನಲ್ಲಿ. ಮೊದಲನೇದಾಗಿ ಮಾತಾಡಲಿಕ್ಕೆ ಆಗ್ತಾ ಇರಲ್ಲ, ಬಿಹೇವಿಯರಲ್ ಪ್ರಾಬ್ಲಮ್ಸ್ ಇನ್ನೊಂದು ಬಹಳ ಮುಖ್ಯವಾದ ಒಂದು ಅಂಶ ಈ ಮಗುವಿನಲ್ಲಿ ಅಂತ ಹೇಳಿದರೆ ಲರ್ನಿಂಗ್ ಎಬಿಲಿಟೀಸ್ ಪೂರ್ತಿಯಾಗಿ ಶೂನ್ಯವಾಗಿರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಕಮ್ಯುನಿಕೇಷನ್, ಲರ್ನಿಂಗ್, ಬಿಹೇವಿಯರಲ್ ಪ್ರಾಬ್ಲಮ್ಸ್ ಈ ಒಂದು ಗುಂಪಿನ ಒಂದು ಲಕ್ಷಣಗಳೇನಾದ್ರು ಮಗುವಿನಲ್ಲಿ ಕಂಡುಬಂತು ಅಂತ ಹೇಳಿದರೆ ಅದಕ್ಕೆ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್. ಈ ಸ್ಪೆಕ್ಟ್ರಮ್ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದರೆ, ಈ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ನ ಸಾಮಾನ್ಯವಾಗಿ ನಾವು ನಾಲ್ಕು ವಿಭಾಗವಾಗಿ ವಿಂಗಡಿಸ್ತೀವಿ ಸ್ನೇಹಿತರೆ. Level 1, level 2, level 3, level 4 ಅಂತ. ಇದಕ್ಕೆ ಇಂಗ್ಲೀಷಲ್ಲಿ ಬೇರೆ ಹೆಸರುಗಳಿದೆ, ಆದರೆ ನಿಮಗೆ ಸಹಜವಾಗಿ ನಿಮಗೆ ಅರ್ಥ ಆಗಲಿ, ನಿಮಗೆ ಅರ್ಥವಾಗುವ ಹಾಗೆ ಹೇಳಬೇಕು ಅಂತ ಹೇಳಿದರೆ level 1, level 2, level 3, level 4 ಅಂತ ನಾವು ಹೇಳ್ತೀವಿ ಸ್ನೇಹಿತರೆ. ಲೆವೆಲ್ 1ನಲ್ಲಿ ಮಕ್ಕಳು ಮಾತಾಡ್ತಾ ಇರ್ತವೆ, ಪೂರ್ತಿಯಾಗಿ ಮಾತಾಡಲಿಕ್ಕೆ ಆಗ್ತಾ ಇರಲ್ಲ, ಬಿಹೇವಿಯರಲ್ ಪ್ರಾಬ್ಲಮ್ಸ್ ಇರುತ್ತೆ, ಸ್ವಲ್ಪ ಸ್ವಲ್ಪ ಇರುತ್ತೆ, ಮತ್ತು ಕಮ್ಯುನಿಕೇಷನ್ ಮಾಡ್ತಾ ಇರ್ತವೆ, ಅರ್ಧರ್ಧ ಮಾಡ್ತಾ ಇರ್ತವೆ, ಲರ್ನಿಂಗ್ ಎಬಿಲಿಟಿ ಸ್ವಲ್ಪ ಸ್ವಲ್ಪ ಇರುತ್ತೆ ಈ ಲೆವೆಲ್ 1 ಆಟಿಸಮ್ ಸ್ಪೆಕ್ಟ್ರಮಲ್ಲಿ. ಲೆವೆಲ್ 2 ಅಲ್ಲಿ ಏನಾಗಿರುತ್ತೆ, ಈ ಒಂದು ಲಕ್ಷಣಗಳು ಉಲ್ಬಣಗೊಳ್ಳುತ್ತೆ. ಸೊ ಈ ಒಂದು ಲಕ್ಷಣಗಳು ಅಂತ ಹೇಳಿದ್ರೆ ಕಮ್ಯುನಿಕೇಷನ್ 0 ಇರುತ್ತೆ, ಮತ್ತು ಲರ್ನಿಂಗ್ ಎಬಿಲಿಟೀಸ್ ಕಡಿಮೆ ಆಗಿರುತ್ತೆ, ಮತ್ತು ಅದಕ್ಕೆ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ. ಮೊದಲನೇ ಒಂದು ಸ್ತರದಿಂದ ಎರಡನೇ ಸ್ತರದಲ್ಲಿ ಬಂದಾಗ, ಮೂರನೇ ಸ್ತರ ಮತ್ತು ನಾಲ್ಕನೇ ಸ್ತರದಲ್ಲಿ ಈ ಒಂದು ಲಕ್ಷಣಗಳು ಬಹಳಷ್ಟು ಉಲ್ಬಣಿತವಾಗಿರುತ್ತೆ ಮತ್ತು ಬಹಳಷ್ಟು ದೀರ್ಘಕಾಲಿಕವಾಗಿಯೂ ಇರುತ್ತೆ ಸ್ನೇಹಿತರೆ. ಈ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಯೂಶ್ವಲಿ ಯಾವಾಗ ಡಯಾಗ್ನೋಸ್ ಆಗುತ್ತೆ, ಯಾವಾಗ ತಂದೆ ತಾಯಿಗಳಿಗೆ ತಿಳಿಯುತ್ತೆ ಅಂತ ಹೇಳಿದರೆ 3ರಿಂದ 4 ವಯಸ್ಸು ಆದಾಗ. ಯಾಕೆ ಅಂತ ಹೇಳಿದರೆ ಬೇರೆ ಮಕ್ಕಳೆಲ್ಲ ಮಾತಾಡ್ತಿರ್ತಾವೆ, ಬೇರೆ ಮಕ್ಕಳೆಲ್ಲ ಆಟ ಆಡ್ತಿರ್ತಾವೆ, ಬೇರೆ ಮಕ್ಕಳೆಲ್ಲ ABCD Z ಎಲ್ಲ ಕಲಿತಾ ಇರ್ತಾವೆ. ಆದರೆ ಈ ಮಗು ಏನನ್ನು ಮಾಡ್ತಾ ಇರಲ್ಲ, ನಗ್ತಾ ಇರಲ್ಲ, ಮಾತಾಡ್ತಾ ಇರಲ್ಲ, ತನ್ನ ಹೆಸರನ್ನು ಕರೆದ್ರೂ ಸಹಿತ ತಿರುಗಿ ನೋಡ್ತಾ ಇರಲ್ಲ ಈ ಮಗು. ಸೊ ಹೀಗಾಗಿ ಈ ಒಂದು ಲಕ್ಷಣಗಳು ಮಗುವಿನಲ್ಲಿ ಇತ್ತು ಅಂತ ಹೇಳಿದರೆ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರಲ್ಲಿ 4 ಭಾಗದ ಮೆದುಳಿನಲ್ಲಿ ಬಹಳಷ್ಟು ಸಂಕುಚಿತವಾಗಿರುತ್ತೆ. Left parietal temporal region of brain, right frontal, right temporal, ಈ ಭಾಗಗಳಲ್ಲಿ ನರಗಳು ಸಂಕುಚಿತವಾಗಿರುತ್ತೆ. ಇದೇ ಒಂದು ಭಾಗದಲ್ಲಿ speech centers, communication centers, learning centers ಇರುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಒಂದು ಪಿಕ್ಚರ್ಗಳನ್ನು ಹಾಕ್ತಾ ಇರ್ತೀನಿ, ನೀವು ಸರಿಯಾಗಿ ಗಮನಿಸಿ ಅಂತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ 4 ಭಾಗಗಳಲ್ಲಿ left parietal, temporal region, right frontal, right temporal region, ಈ ಇಷ್ಟು ಭಾಗಗಳಲ್ಲಿ ನಮ್ಮ speech centers, behavioural centers, learning centers ಇರುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.